ಶ್ರೀ ಸೂಗೂರೇಶ್ವರ ಸ್ವಾಮಿಯು ತಮ್ಮ ಸ್ವಇಚ್ಛೆಯಿಂದ ದೇವಸುಗೂರಿನಲ್ಲಿ ಬಂದು ನೆಲೆಸಿದ್ದು. ಇವರ ಇತಿಹಾಸ ತಿಳಿಯಲು ವಿಡಿಯೋನ ಕೊನೆವರೆಗೂ ನೋಡಿ. ಭೂಲೋಕದಲ್ಲಿ ಅಧರ್ಮ ಹೆಚ್ಚಾದ ಕಾರಣ ಪರಶಿವನು ಶ್ರೀ ವೀರಭದ್ರರನ್ನು ಭೂಲೋಕಕ್ಕೆ ಧರ್ಮ ಜಾಗೃತಿಗೆಂದು ಕಳಿಸುತ್ತಾನೆ. ಶ್ರೀ ವೀರಭದ್ರರು ಶ್ರೀ ಕ್ಷೇತ್ರ ಶ್ರೀಶೈಲದಲ್ಲಿ ಅವತರಿಸಿ ಮಹಾಶಿವಯೋಗಿ ಆಗಿರುತ್ತಾರೆ. ನಂತರ ಕಾಶ್ಮೀರ ರಾಜನು ಪಟ್ಟಾಭಿಷೇಕ ಮಾಡಿ ಶ್ರೀ ಚೆನ್ನವೀರ ಶಿವಯೋಗಿ ಎಂಬ ನಾಮಧೇಯದಿಂದ ಗುರುತಿಸುತ್ತಾರೆ. ನಂತರ ಭಕ್ತಿ ಭಂಡಾರಿ ಬಸವಣ್ಣನ ಭಕ್ತಿಗೆ ಮೆಚ್ಚಿ 6000 ಜಂಗಮರೊಡನೆ ಬಸವ ಕಲ್ಯಾಣದ ಕಡೆಗೆ ಧಾವಿಸುತ್ತಾರೆ. ಬಸವಣ್ಣನವರ ಲಿಂಗೈಕ್ಯದ ನಂತರ ಶ್ರೀ ಚನ್ನವೀರ ಶಿವಯೋಗಿಗಳು ಗಬ್ಬೂರಿನ ಬಿಬ್ಬಿ ಬಾಚರಸನ ಕೋರಿಕೆಯ ಮೇರೆಗೆ ಗಬ್ಬೂರಿನ ಕಡೆಗೆ ಪ್ರಯಾಣ ನಡೆಸುತ್ತಾರೆ. ಮಾನವ ಶರೀರದಿಂದ ಧರ್ಮ ಜಾಗೃತಿ ಅಸಾಧ್ಯವೆಂದು ತಿಳಿದು ಸದಾ ಮೂರ್ತಿಯಾಗಿ ಇರಲು ಇಚ್ಛಿಸಿ 6000 ಜಂಗಮರ ಆತ್ಮಸಂಧಾನಗೊಳಿಸಿ ನಾಗಭೂಷಣ ಬಾವಿಯಲ್ಲಿ ವೀರಭದ್ರರ ಮೂರ್ತಿಯಾಗಿ ಉದ್ಭವಿಸಿದರು. ನಂತರ ಗ್ರಾಮಸ್ಥರೆಲ್ಲರೂ ಸೇರಿ ವೀರಭದ್ರನ ಮೂರ್ತಿಗೆ ದೇಗುಲವನ್ನು ಕಟ್ಟಿಸುತ್ತಾರೆ. ಕಾಲ ಕಳೆದಂತೆ ದೇವರ ಮೂರ್ತಿಗೆ ಪೂಜೆಯನ್ನು ಮಾಡಲು ನಿಲ್ಲಿಸುತ್ತಾರೆ. ಆಗ ವೀರಭದ್ರನು ತನ್ನ ಜಾಗವನ್ನು ಬಿಡಲು ನಿರ್ಧರಿಸುತ್ತಾನೆ. ಗಬ್ಬೂರು ನಗರವು ವ್ಯಾಪಾರಕ್ಕೆ ಪ್ರಸಿದ್ಧವಾಗಿತ್ತು. ಪ್ರತಿ ಗುರುವಾರ ನಡೆಯುವ ಸಂತೆಗೆ ದೇವಸುಗೂರಿನ ಆನಂದರಾಚಯ್ಯ ಮತ್ತು ಕೆಂಚವೀರಯ್ಯ ಜಂಗಮ ಸಹೋದರರು ರೂಮಾಲುಗಳನ್ನು ತಂದು ವ್ಯಾಪಾರ ಮಾಡುತ್ತಿದ್ದರು. ವ್ಯಾಪಾರ ಮುಗಿದ ನಂತರ ಸಹೋದರರಿಬ್ಬರು ನಾಗಭೂಷಣ ಬಾವಿಯಲ್ಲಿ ಸ್ನಾನ ಮಾಡಿ ಲಿಂಗ ಪೂಜೆಗೆ ಕುಳಿತಾಗ ವೀರಭದ್ರ ದೇವರು ಪ್ರತ್ಯಕ್ಷವಾಗಿ, ನಾನು ನಿಮ್ಮ ಊರಿಗೆ ಬರುತ್ತೇನೆ, ಕರೆದುಕೊಂಡು ಹೋಗಿರಿ ಎಂದು ಹೇಳುತ್ತಾರೆ. ಇದನ್ನು ಒಪ್ಪಿಕೊಂಡು ಸಹೋದರರಿಬ್ಬರು ದೇವಸುಗೂರಿಗೆ ಹೋಗಿ ನಡೆದ ಘಟನೆಯನ್ನು ಗ್ರಾಮಸ್ಥರಿಗೆ ಹೇಳುತ್ತಾರೆ. ನಂತರ ಗ್ರಾಮಸ್ಥರೆಲ್ಲರೂ ಸೇರಿ ಮೂರ್ತಿಯನ್ನು ತರಲು ತಯಾರಾಗುತ್ತಾರೆ. ವೀರಭದ್ರನ ಆಜ್ಞೆಯಂತೆ ಕುಂಟೆತ್ತು ಮತ್ತು ಕುರುಡುಕೋಣ ಮುರುಕಲ ಬಂಡಿ ಜೊತೆಗೆ ಮೂರ್ತಿಯನ್ನು ತರಲು ಗಬ್ಬೂರಿನ ಕಡೆಗೆ ಪ್ರಯಾಣ ನಡೆಸುತ್ತಾರೆ. ಮಧ್ಯರಾತ್ರಿ ದೇವಸುಗೂರಿನ ಗ್ರಾಮಸ್ಥರು ವೀರಭದ್ರನ ಮೂರ್ತಿ ತರುವಾಗ ಗಬ್ಬೂರಿನ ಗ್ರಾಮಸ್ಥರೆಲ್ಲರೂ ಎದ್ದು ನಮ್ಮ ಸಂಪತ್ತನ್ನು ಒಯ್ಯಲು ಬಿಡುವುದಿಲ್ಲ ಎಂದು ದೇವಸುಗೂರಿನ ಗ್ರಾಮಸ್ಥರ ಬೆನ್ನತ್ತುತ್ತಾರೆ. ಬೆನ್ನತ್ತಿಸಿಕೊಂಡು ಬರುವಾಗ ದೇವಸುಗೂರಿನ ಜನರಿಗೆ ಬಾಯಾರಿಕೆ ಆಗುತ್ತದೆ. ಇದನ್ನು ಕೇಳಿಸಿಕೊಂಡ ವೀರಭದ್ರ ದೇವರು ತಾನು ಕುಳಿತುಕೊಂಡಿರುವ ಎತ್ತಿನ ಗಾಡಿಯ ಗಾಲಿಯಿಂದ ಕಲ್ಲು ಬಂಡೆಯನ್ನು ಸೀಳಿಸುತ್ತಾನೆ. ಅದರಿಂದ ಹಾಲಿನಂತೆ ನೀರು ಬರುತ್ತವೆ. ಆಗ ದೇವಸೂಗೂರಿನ ಜನರು ಆ ನೀರನ್ನು ಕುಡಿದು ದಾಹವನ್ನು ನೀಗಿಸಿಕೊಳ್ಳುತ್ತಾರೆ. ಆದರೆ ಬೆನ್ನತ್ತಿಕೊಂಡು ಬಂದ ಗಬ್ಬೂರಿನ ಜನರು ಆ ನೀರನ್ನು ಕುಡಿಯಲು ಹೋದಾಗ ರಕ್ತವಾಗುತ್ತದೆ. ಇದನ್ನು ಕಂಡ ಗಬ್ಬೂರಿನ ಹಿರಿಯರು, ಇನ್ನು ದೈವ ಇಚ್ಛೆ, ನಾವು ಇದನ್ನು ತಡೆಯುವುದು ಬೇಡ ಎಂದು ದೇವರಿಗೆ ಶರಣಾಗಿ ದೇವರ ಮೂರ್ತಿಯನ್ನು ಸೂಗೂರಿಗೆ ಕಳಿಸಲು ಒಪ್ಪಿಕೊಂಡು ಗಬ್ಬೂರಿಗೆ ಹಿಂದಿರುಗುತ್ತಾರೆ. ಇದರ ಮುಂದುವರೆದ ಭಾಗವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ದೇವರನ್ನು ಬರಮಾಡಿಕೊಂಡದ್ದು, ನಾಗರ ಯಲ್ಲಮ್ಮ ದೇವಿ ಜಾಗವನ್ನು ಬಿಟ್ಟುಕೊಟ್ಟದ್ದು ಮತ್ತು ದೇವಸ್ಥಾನದ ಮಹತ್ವವನ್ನು ಭಾಗ 2ರಲ್ಲಿ ಹೇಳುತ್ತೇವೆ.